ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಿಟ್ಟ ಹಣವನ್ನು ಖಾತರಿ ಯೋಜನೆಗಳಿಗೆ ಬಳಕೆ ಮಾಡುತ್ತಿರುವ ವಿಚಾರವಾಗಿ ವಿಧಾನಸಭೆಯಲ್ಲಿ ನಿನ್ನೆ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ಮಾತಿನ ಚಕಮಕಿ ನಡೆದು, ಸದಸ್ಯರು ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನು ಮಾಡಿದ ಪ್ರಸಂಗ ನಡೆಯಿತು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣದ ಅಕ್ರಮ ವರ್ಗಾವಣೆ ಕುರಿತು ನಡೆದ ಚರ್ಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರಿಸುವ ಸಂದರ್ಭದಲ್ಲಿ ಪ್ರತಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಪರಿಶಿಷ್ಟರಿಗೆ ಮೀಸಲಿಟ್ಟಿರುವ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಆರೋಪಿಸಿದರು. ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಿಟ್ಟ 25,000 ಕೋಟಿ ರೂಪಾಯಿ ಹಣವನ್ನು ಕಾಂಗ್ರೆಸ್ ಸರ್ಕಾರ ಖಾತ್ರಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ಸಂಬಂಧಪಟ್ಟ ಸಮುದಾಯಗಳಿಗೆ ವಂಚಿಸಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಪ್ರಸ್ತಾಪಿಸಿದರು.
ನೀವು ಇರ್ತಾ ಇದ್ರಿ ಆಗ. ಈಗ ಅಟ್ಲೀಸ್ಟ್ ನೀವು 10 ಗಂಟೆ ಕರೆದಿದ್ದೀವಿ, 10:20ಗೆಲ್ಲ ಇದ್ದೀವಿ, 20 ನಿಮಿಷ ಲೇಟ್ ಆಗಿದೆ. ಅದನ್ನೇ ದೊಡ್ಡದಾಗಿ ರಾಜಕಾರಣ ಮಾಡ್ಲಿಕ್ಕೋಸ್ಕರ ಪ್ರತಿಪಕ್ಷಗಳು ಈ ತರ ಮಾಡಬಾರ್ದು. ಅವರು ಅವ್ರ ಜವಾಬ್ದಾರಿ ತಿಳ್ಕೊಂಡು ಅವರು ಮಾಡ್ಬೇಕು ಸಭಾಧ್ಯಕ್ಷ. ನಾವು ಇನ್ನೂ ತಿದ್ಕೊಳ್ಳುವಂತ ಪ್ರಯತ್ನ ನಾವು ಮಾಡೋಣ ಸಭಾಧ್ಯಕ್ಷ.
ಅವೈಜ್ಞಾನಿಕವಾಗಿ ಈ ಗ್ಯಾರಂಟಿಗಳನ್ನ ತಂದ್ರು. ಒಂದು ಚರ್ಚೆ ಆಗ್ಬೇಕಾಯ್ತು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಆಗ್ಬೇಕಾಯ್ತು, ತಜ್ಞರ ಜೊತೆ ಎಲ್ಲ ಚರ್ಚೆ ಮಾಡಿ ಬಡ್ಜೆಟ್ ಅಲ್ಲಿ ಯಾವ ರೀತಿ ಇದಕ್ಕೆ ಹಣ ವಿನಿಯೋಗ ಮಾಡಬೇಕು ಈ ತರದೆಲ್ಲ ಒಂದು ಚರ್ಚೆ ಆಗಿ ಅದಕ್ಕೆ ಮಾಡಿದ್ರೆ ಬಡ್ಜೆಟ್ ಅಲ್ಲೂ ಅದಕ್ಕೆ ಅನುದಾನ ಬರ್ತಾ ಇತ್ತು, ಸರಿಯಾಗಿ ಈ ತರದ ಮಿಸ್ಯೂಸ್ ಆಗ್ತಾ ಇರಲಿಲ್ಲ. ಇವತ್ತು ಸರ್ಕಾರ ಅವರು ನಾವು ಈ ಯೋಜನೆಯನ್ನ ಜಾರಿಗೆ ಮಾಡಬೇಕು, ಇದು ಮಾಡಿಲ್ಲ ಅಂದ್ರೆ ನಮ್ಮ ಅಸ್ತಿತ್ವನೇ ಹೋಗ್ತೈತೆ ಅಂತೇಳಿ ಈಗ ಇದು SC STಗಳ ಹಣ ಏನಿತ್ತು, SCP ಮತ್ತು TSP ಏನ್ ಹಣ ಇತ್ತು, ಅದನ್ನ ಕಳೆದ ಬಾರಿ 11,440 ಕೋಟಿ, ಈ ಬಾರಿ 14,730 ಕೋಟಿ, ಒಟ್ಟು 25,874 ಕೋಟಿ ಹಣವನ್ನ ಇವರು ಆ ಯಾವ ಸಮುದಾಯಕ್ಕೆ ಅವರ ರಸ್ತೆ ಮಾಡಬೇಕಾಯಿತು, ಅವರ ಅಭಿವೃದ್ಧಿ ಮಾಡಬೇಕಾಯಿತು, ಆ ಏರಿಯಾ ಡೆವಲಪ್ಮೆಂಟ್ ಆಗಬೇಕಾಯಿತು, ಆ ಕೊಳಚೆ ಪ್ರದೇಶ ಏನಿದೆ ಅದು ಬೇರೆ ಪ್ರದೇಶ ಆಗಿದೆ, ಆ ರೀತಿ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು.
ಒಂದ ಕುಟುಂಬಕ್ಕೆ ಹೋಗಿದೆ.
ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ವಾಲ್ಮೀಕಿ ನಿಗಮದಲ್ಲಿನ ಹಣ ದುರುಪಯೋಗ, ಮೂಡಾ ನಿವೇಶನ ಹಂಚಿಕೆ ಸೇರಿದಂತೆ ಹಲವು ಭ್ರಷ್ಟಾಚಾರ ಪ್ರಕರಣಗಳ ಬಗ್ಗೆ ಗಮನ ಸೆಳೆದರು.
ವಾಲ್ಮೀಕಿ ಸಂಬಂಧ ಮಾತನಾಡಿ.
ಇದನ್ನೆಲ್ಲ ನೋಡಿದ್ರ ಇದನ್ನೆಲ್ಲ ನೋಡಿದ್ರೆ ಇಲ್ಲ ಇಲ್ಲ
ಪೊನ್ನಣ್ಣವ್ರು ನೆಕ್ಸ್ಟ್. ಆ ವಾಲ್ಮೀಕಿ ಬಗ್ಗೆ ಮಾತಾಡಿ, ಅದು ಬಿಟ್ಟು ನೀವು ಯಾವ.
ಈ ವೇಳೆ ಆಡಳಿತ ವಿರೋಧ ಪಕ್ಷಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಮಧ್ಯಪ್ರವೇಶಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಲವು ಭ್ರಷ್ಟಾಚಾರ ಪ್ರಕರಣಗಳು ನಡೆದಿವೆ. ಅವುಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿದಿದೆ. ಬೋವಿ ಅಭಿವೃದ್ಧಿ ನಿಗಮ, ದೇವರಾಜ ಅರಸು ಟರ್ಕ್ ಟರ್ಮಿನಲ್ನಲ್ಲಿ ನಡೆದಿರುವ ಅಕ್ರಮದ ಬಗ್ಗೆ ಬಿಜೆಪಿ ದನಿ ಎತ್ತುತ್ತಿಲ್ಲ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಗದ್ದಲ ಉಂಟಾಗಿ ಕಲಾಪವನ್ನು ಮುಂದೂಡಲಾಯಿತು.
ಇದಕ್ಕೂ ಮುನ್ನ ಬೆಂಗಳೂರಿನ ಮಾಲ್ನಲ್ಲಿ ರೈತರೊಬ್ಬರಿಗೆ ಅಪಮಾನ ಮಾಡಿದ ಪ್ರಕರಣ ಪ್ರತಿಧ್ವನಿಸಿತು. ಸಭಾಧ್ಯಕ್ಷ ಯುಟಿ ಖಾದರ್ ಸ್ವಯಂ ಪ್ರೇರಿತವಾಗಿ ವಿಚಾರ ಪ್ರಸ್ತಾಪಿಸಿ, ರೈತರಿಗೆ ಅಪಮಾನ ಮಾಡುವುದು ಸರಿಯಲ್ಲ, ತಪ್ಪಿತಸ್ಥರು ಎಷ್ಟೇ ದೊಡ್ಡವರಾದರೂ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
151% ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಇದ್ದಾರೆ. ಅವರ ಅಭಿವೃದ್ಧಿ ಆಗಬೇಕು. ಯಾಕಂತಂದ್ರೆ ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಅವ್ರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ಬರಬೇಕು.
ಈ ಗ್ಯಾರಂಟಿಗಳನ್ನ ತಂದ್ರು. ಒಂದು ಚರ್ಚೆ ಆಗ್ಬೇಕಾಯ್ತು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಆಗ್ಬೇಕಾಯ್ತು, ತಜ್ಞರ ಜೊತೆ ಎಲ್ಲ ಚರ್ಚೆ ಮಾಡಿ ಬಡ್ಜೆಟ್ ಅಲ್ಲಿ ಯಾವ ರೀತಿ ಇದಕ್ಕೆ ಹಣ ವಿನಿಯೋಗ ಮಾಡಬೇಕು, ಈ ತರದೆಲ್ಲ ಒಂದು ಚರ್ಚೆ ಆಗಿ ಅದಕ್ಕೆ ಮಾಡಿದ್ರೆ ಬಡ್ಜೆಟ್ ಅಲ್ಲೂ ಅದಕ್ಕೆ ಅನುದಾನ ಬರ್ತಾ.
10 ಕೋಟಿ, 160 ಕೋಟಿ ಅಭಿವೃದ್ಧಿಗಿದೆ. ಅದರಲ್ಲಿ 24.1% ಅನ್ನ ಅವ್ರಿಗೋಸ್ಕರ ತೆಗೆದಿಡಬೇಕು. ಅದನ್ನು ಕಡ್ಡಾಯ ಮಾಡಿದವರು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.